ಅಣ್ಣ, ನಿಮ್ದಮ್ಮಯ್ಯ ಅಂತೀನಿ, ಸಹಾಯ ಮಾಡಿ.
ಎಲ್ಲೋ ನೋಡ್ದಂಗ ಇದೆಯಲ್ಲ ಇವ್ರ. ಹೌದು ಸತೀಶ, ಶ್ರುತಿ, ಇದೇನಿದು ವಿಚಿತ್ರ?
ಇದು ವಿಚಿತ್ರ ಅಲ್ಲ, ನಮ್ಮ ಜೀವನದ ಸಚಿತ್ರ.
ಯಾರಮ್ಮ ಶ್ರುತಿ? ವಿಶ್ವಕರನ್ ನಿಶ್ಚಯ ಅಂತ ಮಾತಾಡ್ತಿರೋ ಯಾರಮ್ಮ ಅವರು?
ಸತೀಶ್, ನಾನು ಸಾವುಕಾರ ಬಸಪ್ಪನ ಮಗ ತಿರುಪತಿ. ಏನಪ್ಪ ನಿಮ್ ಇದು, ನಿಮ್ ಸಂಸಾರ ಬೀದಿ ಪಾಲು ಆಗುತ್ತಲ್ಲ, ಏನಪ್ಪ ಇದು?
ನಿಜ ಸಾವುಕಾರ್ರೆ, ನಿಜ. ನಿಮ್ಮಂತರ ಶ್ರೀಮಂತರ ಕಬ್ಬಾಳಿಕೆಗೆ ನಮ್ಮಂತ ಬಡವರ ಬಾಳು ತರಗಳೇ ಅಂತ ಅಲ್ವಾ? ಈಗ್ಲಾದ್ರೂ ನಮ್ಮ ಆನಂದವನ್ನು ನೋಡಿ ಸಂತೋಷ ಪಡಿ.
ಸತೀಶ, ನೀನ್ ತಪ್ಪು ತಿಳ್ಕೊಂಡಿದ್ದೆ ನೀ ನನ್ನ. ನಾನು ನಮ್ಮಪ್ಪ ನಮ್ಮ ಅಣ್ಣಂತರ ಅಯೋಗ್ಯ ಅಲ್ಲ ನಾನು. ನಿಮ್ ಸಂಸಾರ ನಾನು ಯಾವತ್ತೂ ಹಾಳಾಗಕ್ ನೋಡ್ಲಿಲ್ಲ. ನಾನ್ ನಿಮ್ಮನ್ನ ಪಾರ್ ಮಾಡ್ಬೇಕು ಅಂತ ಎಷ್ಟೋ ಪ್ರಯತ್ನ ಪಟ್ಟೆ.
ಏನ್ ಸ್ವಾಮಿ, ನಮ್ಮ ಸಂಸಾರ ಬಗ್ಗೆ ಕನಿಕರ ಮಾಡ್ತಾ ಇದ್ದೀರಾ?
ಹೌದಪ್ಪ ಹೌದು, ನಾನು ನಿನ್ ತಂಗಿ ಶ್ರುತಿನ ಮದುವೆ ಮಾಡ್ಕೊಂಡು ನಿಮ್ಗ ನಮ್ ತಂದೆ ನಮ್ಮ ಅಣ್ಣ ಮಾಡಿದ ಮೋಸನ ಕಾಪಾಡ್ಬೇಕು ಅಂತ ನಾನು ತುಂಬಾ ಆಸೆ ಪಟ್ಟೆ. ಯಾವ್ದೋ ಕೆಲ್ಸದ ಮೇಲೆ ನಾನು ಡೆಲ್ಲಿಗೆ ಹೋಗ್ಬೇಕಾಯ್ತು. ಬರೋ ಅಷ್ಟರಲ್ಲಿ ಎಲ್ಲ ನಡ್ದೋಗಿದ್ದಿಲ್ಲಪ್ಪ. ಸಾಕಪ್ಪ ಸಾಕು.
ಸಾಕಪ್ಪ ಸಾಕು. ನಮ್ಮಂತ ಬಡವರ ಮೇಲೆ ನಿಮ್ಗಾದರೂ ನಿಮ್ಗಾದರೂ ಕಿಂಚಿತ್ತೂ ಕರುಣೆ ಇಲ್ಲ. ಅದೇ ನನಗೆ ಸಂತೋಷವಪ್ಪ, ಅದೇ ನನಗೆ ಸಂತೋಷ.
ಸತೀಶ, ಈಗಲೂ ಕಾಲ ಮಿಂಚಿಲ್ಲ. ನಿಮ್ ಸಂಸಾರ ನಾನು ರೆಡಿ ಮಾಡ್ತೀನಿ. ಅದಕ್ಕಂತ ಮುಂಚೆ ನಾನು ಮಾಡ್ಬೇಕಾದ್ರೆ ಒಂದು ಮುಖ್ಯ ಒಂದು ಕೆಲಸ ಇದೆ, ಅದನ್ನ ಮುಗಿಸ್ಬಿಟ್ಟು ಬರ್ತೀನಿ. ಸತೀಶ, ಇಂಥ ಟೈಮಲ್ಲಿ ನಾನು ನಿಮ್ಮನ್ನ ಬಿಟ್ಟು ಹೋಗಕ್ ಆಯ್ತಿಲ್ಲ, ಆದ್ರೂ ಹೋಲೇಬೇಕು. ಅಲ್ಲಿವರೆಗೂ ಸ್ವಲ್ಪ ಜೋಪಾನಾಗಿ ಇರಪ್ಪ.
ಅಣ್ಣ, ಅಮ್ಮ ಒಬ್ಳೇ ಇದ್ದಾಳಣ್ಣ.
ಹೌದಮ್ಮ, ಹೌದು ಹೌದು. ನನಗೋಸ್ಕರ ಹಗಲು ರಾತ್ರಿ ಎನ್ನುವ ಜೀವ ಹಿಡಿದು ನನ್ನನ್ನು ಕಾಯುವ ಜೀವ ನನ್ನ ಅಮ್ಮ ಒಬ್ಳೇ ಇರ್ತಾಳಮ್ಮ. ನಡೀರಿ ಸುದ್ದಿ, ಜನಗಳು ಹಾಕಿರೋ ಹಣನೆಲ್ಲ ಎತ್ಕೊಂಡಮ್ಮ.
ಅಣ್ಣ. ಅಣ್ಣ, ಎಲ್ಲ ತಗೊಂಡಿದ್ದೀನಿ ಅಣ್ಣ. ಅನ್ನದಾತರು ಇವತ್ತಿನ ಅನ್ನ ಕೊರತೆ ಇಲ್ಲ ಅಣ್ಣ. ಅಮ್ಮಂಗೆ, ರಾಣಿಗೆ ಎಲ್ರಿಗೂ ಹೋಟೆಲಲ್ಲಿ ಹೊಟ್ಟೆ ತುಂಬಾ ಊಟ ತಗೊಂಡು ಹೋಗೋಣ ಅಣ್ಣ.
ನಡಿ ನಡಿಯಮ್ಮ, ಹಾಗಾದ್ರೆ ಬೇಗ ನಡಿಯಮ್ಮ.
ರಾಣಿ ಬಾಯ್.
ಸಂಗೀತ, ಸಂಗೀತ, ನಿಂಗೆ ಏನ್ ತಂದಿದ್ದೀನಿ ಅಂತ ಹೇಳು.
ನನ್ಗ ಏನ್ರಿ ತಂದಿದ್ದೀರಾ? ಆ ಮೈಸೂರಿಗೆ ಹೋಗ್ತೀನಿ ಅಂತಿದ್ರಲ್ಲ, ರೇಷ್ಮೆ ಸೀ ಹ್ಮ್ ನಿಮ್ಮ ಕೈ ನೋಡ್ತಿದ್ರೆ ರೇಷ್ಮೆ ಸೀರೆ ಅಂತ ದೊಡ್ಡ ಪ್ಯಾಕ್ ಇಲ್ಲ, ಮೇ ಬಿ ಚಿನ್ನದುಂಗ್ರ ಇಲ್ವಾ?
ಇಲ್ಲ,
ಹೇಳಿ ಅದೇನು ತಂದಿದ್ದೀರೋ ಅಂತ.
ಮೈಸೂರು ಮಲ್ಲಿಗೆ ತಂದಿದ್ದೀನಿ ಕಣೆ.
ಗೊತ್ತಾಯ್ತು ಬಿಡಿ. ನನ್ನನ್ನೆಲ್ಲ ಕೊಡೋ ಈ ಮೈಸೂರು ಮಲ್ಲಿಗೆ ನನ್ನ ಮನಸ್ಸಿಗೆ ಮುದ ಕೊಡುತ್ತೆ. ಆ, ತಾವೇ ಕೈಯಾರ ಮುಡಿಸ್ಬೋದಲ್ವಾ?
ಆಯ್ತು ಕಣೆ.
ನಾಳೆ ಮದುವೆ ಆದ್ಮೇಲೆ ನೀವೇ ಮುಡಿಸ್ಬೇಕು. ಹ್ಮ್
ಭಾರತದ ಆರ್ಯನಾರಿ, ಕುಂಕುಮವಿಟ್ಟ ಈ ನಿನ್ನ ಮುಖ ಸೊಬಗಿನ ಸಿರಿಗಿಂತಲೂ ಕೋಮಲವಾಗಿದೆ ಕಣೆ.
ಆಹಾ,
ಈ ನವಮೋಹನ ಮೋಗದಲ್ಲಿ ಒಂದು ಮುಗುಳ್ನಗೆಯನ್ನು ಚೆಲ್ಲು ಚೆಲುವೆ.
ಅಬ್ಬಬ್ಬಾ, ಪರವಾಗಿಲ್ವೇ. ಕವಿಗಳು ಹೋದ್ ಜನ್ಮದಲ್ಲಿ ಕವಿತೆನ ಚೆನ್ನಾಗಿ ಹೇಳ್ತಿದ್ರಿ, ಅದಕ್ಕೆ ಇದನ್ನ ಮತ್ತೆ ಈ ಜನ್ಮದಲ್ಲೂ ರಿಪೀಟ್ ಮಾಡ್ತಿದ್ದೀರಾ ಅಲ್ವಾ? ಆದ್ರೂ ನಿಮ್ ನಾನೇನು ಹೊಡೆಯಲ್ಲ, ನಿಮ್ಮ ಕವನ ಕವನ ನನ್ನ ಮನ್ಸಿಗೆ ತುಂಬಾ ನಾಟ್ತಾ ಇದೆ. ನನ್ನ ಮನ್ಸ್ ಕದ್ದಿರೋ ಚೋರ ಅಲ್ವಾ ನೀವು? ಈ ನಿಮ್ ಮನ್ಸು ಯಾವಾಗ್ಲೂ ಹೂವಿನ ತರ ಕಳ್ಕಳಿಯಾಗಿರುತ್ತೆ.
ಮನ್ಸ್ ಕದ್ದಿರೋದಲ್ಲ ಚಿನ್ನ, ನಿನ್ನಲ್ಲಿರೋ ಸವಿಜೇನನ್ನು ಸವಿಯಲು ಬಂದಿದ್ದೇನೆ ಕಣೆ.
ಹ್ಮ್ ಎಗರ್ಸ್ಬಿಟ್ರಿ. ಆ ಜೇನ್ ಯಾವಾಗಲೂ ನಿಮ್ದೇ ತಾನೇ?
ಒಂದೇ ಸಂಗೀತ, ಯಾಕೋ ಗೊತ್ತಿಲ್ಲ ಕಣೆ, ನಮ್ಮಕ್ಕ ತುಂಬಾ ನೆನಪಿಗೆ ಬರ್ತಾವಳೆ.
ಒತ್ತ ಒತ್ತಣ.
ಹೇಳು ಹೇಳು.
ನಾನ್ ನಿಮ್ಗೆ ಒಂದ್ ಮುಖ್ಯವಾದ ವಿಷಯ ಹೇಳೋಣ ಅಂತ ಇದೆಯಲ್ಲ, ಆಮೇಲೆ
ಏನದು?
ಆ ಆಮೇಲೆ ಹೇಳ್ತೀನಿ ಬಿಡಿ. ಫಸ್ಟ್ ಅದು.